ಪಾಪ ಪಾಪಲೇ, ಇನ್ನು ಏನ್ ಮಾಡ್ತಿದ್ಯೋ? ಅಲ್ಲೇ 9 ಗಂಟೆ ಆಯ್ತು, ಸ್ಕೂಲಿಗೆ ಒತ್ತಾಯ್ತು ಕಣ ಪಾಪ. ತಡ ಮಾಡ್ಕೊಂಡು ಹೋದ್ರೆ ನೋಡು ಮೇಷ್ಟ್ರು ಬೈತಾರೆ. ಬಿರ್ನೆ ತಿಂಡಿ ತಿನ್ಕೊಂಡು ರೆಡಿಯಾಗಿ ಹೋಗ ಸ್ಕೂಲಿಗೆ. ಆ ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ, ಚಳಿ ಆಗ್ತೈತ್ ಕಣಜ್ಜಿ ಅಂತ ಹೇಳ್ತೀಯ, ಬೇಗ ಎದ್ದು ಸ್ಕೂಲಿಗೆ ಹೊರಟು ಹೋಗ್ಲಾ ಪಾಪ ಅಂತ ಹೇಳಿರೆ. ಆ ಬಾ ಬಾ ಬಿರ್ನೆ ಬಾ, ಹೋಗ್ ಬಾ ಸ್ಕೂಲಿಗೆ, ಒತ್ತಾಯ್ತು, ಹುಡುಗರೆಲ್ಲ ಹೋಗ್ತಿದಾರೆ ನೋಡು. ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ರ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ನೆಮ್ಮದಿಯಿಂದ ಇದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ನೆಮ್ಮದಿಯಿಂದ ಹ್ಯಾಪಿಯಾಗಿ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊಮ್ಮಗ ಇದ್ದ ನೋಡ್ರಿ, ಎಲ್ಲಾ ಮಕ್ಳುಗಳು ಅಲ್ಲೇ ಸ್ಕೂಲಿಗೆಲ್ಲ ಹೊರಟು ಅಲ್ಲೇ ರೆಡಿಯಾಗಿ ಹೋಗ್ತಿದ್ದಾರೆ. ಈ ನನ್ನ ಮಗ ನೋಡಿದ್ರೆ ಇನ್ನು ಒಳಗಡೆ ಕೂತ್ಕೊಂಡು ಅದೇನ್ ಮಾಡ್ತಿದಾನೆ ಏನೋ ಗೊತ್ತಿಲ್ಲ. ಅವಾಗ್ಲೇನೆ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ತಿಂಡಿ ತಿನ್ಕೊಂಡು ಬೇಗ ಸ್ಕೂಲಿಗೆ ಹೋಗ್ಲಾ ಪಾಪ ಅಂತ ಹೇಳ್ದೆ. ಇವನು ಏನ್ ಮಾಡಿದ್ರು ಕಣ್ರಿ, ಏನ್ ಮಾಡಿದ್ರು ತಡವಾಗೇ ಹೋಗ್ತಾನೆ. ಅದೆಷ್ಟು ಬಿರನೆ ಎದಳಿಸಿದ್ರು ಅಷ್ಟೇನೆ. ಚಳಿ ಆಗ್ತೈತ್ ಕಣಜಿ, ನಾನು ಹೇಳಲ್ಲ ಕಣಜಿ, ಇವಾಗೂ ನಿಧಾನ ಕೇಳ್ತೀನಿ ಸುಮ್ನಿರಜಿ ಅಂತ ಆಟ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟು ಇವಾಗ ಅವಸರದಲ್ಲೇನೆ ರೆಡಿಯಾಗಿ ಹೋಗ್ತಾನೆ ಸ್ಕೂಲಿಗೆ. ಆದ್ರೂ ಎಲ್ಲಾರ್ಕಿಂತ ಲೇಟ್ ಆಗೇ ಹೋಗ್ತಾನೆ ದಿನಾಲೂನು. ಮೇಷ್ಟ್ರು ಬೈತಾರ್ ಕಣ್ಲ ಪಾಪ, ಬೇಗ ಹೋಗು ಬೇಗ ಹೋಗು ಅಂತ ನನಗೂ ಹೇಳಿ ಹೇಳಿ ಸಾಕಾಗೋಯ್ತು. ಅವನಿಗೆ ಇಷ್ಟ ಬಂದಂಗೆ ಮಾಡ್ತಾನೆ ಕಣ್ರಪ್ಪ, ಏನ್ ಮಾಡೋಣ, ನನ್ನ ಮಾತೆ ಕೇಳಲು. ಗೌರಜೆ ಗೌರಜೆ, ಸುನಿಲ್ ಎತ್ಲಾಗೋದ್ನಜ್ಜಿ, ಬರಲ್ವಾ ಸ್ಕೂಲಿಗೆ ಇವತ್ತು? ಏ ಬರ್ತಾನ್ ತಡಿಲ್ಲ ಪಾಪ, ನೀನಲ್ಲೇ ಹೊಲ್ಟ್ ಹೋಗ್ತಿದ್ಯೇನೋ ಸ್ಕೂಲಿಗೆ? ಆ ಒಳಗಡೆ ಏನೋ ಮಾಡ್ತಿದಾನಪ್ಪ, ನನಗೂ ಕೂಗಿ ಕೂಗಿ ಸಾಕಾಯ್ತು, ಕೂಕಂಡು ಕೂಕಂಡು ಅದೇನ್ ಮಾಡ್ತಿದಾನೆ ಏನೋ ಕೂತ್ಕೊಂಡ್ಬಿಟ್ಟು ಒಳಗಡೆ ಆ ಭಗವಂತಂಗೆ ಗೊತ್ಕಣ. ಪಾಪ ಪಾಪಲೇ, ಇಲ್ಲಿ ನೋಡ, ಇಲ್ಲಿ ಅವ್ನ್ ಚಂದು ಹೋಗ್ತಿದಾನಂತ ಕಣೋ ಸ್ಕೂಲಿಗೆ, ನೋಡ ಅಲ್ಲೇ ಹೊಲ್ಟ್ ಬಂದಾನಲ್ಲ ಅವನು, ಹೋಗ್ತಿದ್ದ ನೋಡ್, ಬಿಟ್ಟು ಹೋಗ್ತಾನ ಇವಾಗ. ಬಿರ್ನೆ ಬಾರ. ತಿನ್ಕೊಂಡ್ ಬಂದಿಲ್ಲ ಪಾಪ ನೀನು, ತಿಂಡಿ ತಿನ್ಕೊಂಡ್ ಬಂದ ಏನ್ ಅರ್ಜೆಂಟ್ ಲೇಟ್ ಆಗೈತಂತ ನೀನು ತಡವಾಗಿ ತಿಂಡಿ ತಿಂದಂಗೆ ಹಂಗೆ ಓಡ್ ಬಂದ. ಕಣಜಿ ತಿಂಡಿ ಹೊಟ್ಟೆ ತುಂಬಾ ತಿನ್ಕೊಂಬಂದೆ ನಾನು. ನಮ್ಮ ಅಮ್ಮಯ್ಯ ಉಪ್ಪಿಟ್ಟು ಮಾಡಿತ್ತು, ಉಪ್ಪಿಟ್ಟು ತಿನ್ಕೊಂಬಂದೆ. ಓ ಲೋ ಸುನಿಲ, ಲೋ ಒತ್ತಾಯ್ತ್ ಕಣ್ ಬಾರಲ್ಲ, ಬೇಗ ಪ್ರೇಯರಿಗೆ ಹೋಗ್ಬೇಕು ಕಣ್ ಬಾರಲ್ಲೋ, ಮೇಷ್ಟ್ರು ಬೈತಾರೆ. ಯಾ ನಾನ್ ಬೇಗ ಹೊಲ್ಟು ಹೋದ್ರು ನಿನ್ನಿಂದ ನಾನು ತಡ ಮಾಡ್ಕೊಂಡು ದಿನಾಲು ಮೇಷ್ಟ್ರ ಬಯಸ್ಕೋಬೇಕಣಲೋ, ನಾನ್ ಬಿಟ್ಟು ಹೋಗ್ತೀನಿ ನೋಡಿ ಇವಾಗ. ತಡಿಲ್ಲ ಪಾಪ, ಅತ್ಲಾಗಿ ಅವ್ನಿಗೆ ಏನ್ ಮಾಡನ್ ಹೇಳಪ್ಪ, ಅತ್ಲಾಗಿ ಬಿಟ್ಟು ಹೋಗ್ಬೇಡ ತಡಿಯೋ, ಅಳ್ತಾ ಕೂತ್ಕೊಂಡ್ಬಿಡ್ತಾನೆ ಒಬ್ನೇ ಬರೋದಕ್ಕೆ ಬೇಜಾರ್ ಮಾಡ್ಕೊಂತಾನೆ ತಡಿ, ಜೊತೆಲೆ ಕರ್ಕೊಂಡ್ ಹೋಗುವಂತೆ. ಏನ್ ಮಾಡ್ತೀಯಪ್ಪ ಅವನಿಗೆ, ನನಗೂ ಹೇಳಿ ಹೇಳಿ ಸಾಕಾಗೋಯ್ತು. ಬೇಗ ರೆಡಿಯಾಗಿ ಬಾರ್ಲ ಪಾಪ ಅಂತ ಹೇಳಿರೆ, ಸ್ಕೂಲಿಗೆ ಹೋಗ್ಲಾ ಅಂತ ಹೇಳಿರೆ ಇನ್ನು ಏನ್ ಮಾಡ್ತಿರ್ಬೇಕು ಒಳಗಡೆ? ಆ ಪಾಪಡ ಲೇ ಬಂದೇನ ಆಚೆ ಕಡೆ. ಅಜಯ್ ನಿನ್ಗೊಂದ್ ವಿಷಯ ಹೇಳ್ಬೇಕು, ಆ ಸುನಿಲನ್ ಬಗ್ಗೆ ಹೇಳ್ಬೇಕು. ನೀನ್ ಸುನಿಲನ್ ಮುಂದೆ ಮಾತ್ರ ಹೇಳಲ್ಲ ಅಂತ ಹೇಳಿದ್ರೆ ಮಾತ್ರ ಹೇಳ್ತೀನಿ ನೋಡು, ಇಲ್ಲಾಂದ್ರೆ ಹೇಳಲ್ಲ. ಏನ್ಲ ಪಾಪ ಅಂತ ವಿಷಯ ಏನ್ ಹೇಳ್ಬೇಕು? ಬಾಯ್ಲಿ ಹತ್ರ ಬಾಯ್ಲಿ, ಅದೇನ್ ಹೇಳ ಬಾಯ್ಲಿ, ಏನ್ ತರ್ಲೆ ಮಾಡ್ದ? ಆ ಏನಾರ ಗಲಾಟೆ ಗಿಲಾಟೆ ಮಾಡ್ಕೊಂಡೆ ನಾವು ಸ್ಕೂಲ್ ತವ ಯಾರ ಹತ್ರ ಅನ್ನಂದ್ರು? ಆ ಏನಾರ ಸುಳ್ಗಿಲ್ ಹೇಳಿದಾನ?
ಏನಿಲ್ಲ ಕಣಜಿ, ಅದೇ ಹೇಳ್ತೀನಿ, ಆದ್ರೆ ನೀನ್ ಮಾತ್ರ ಸುನಿಲನ್ ಮುಂದೆ ಮಾತ್ರ ನಾನ್ ಹೇಳ್ದೆ ಅಂತ ಮಾತ್ರ ಹೇಳ್ಬಾರ್ದು ಕಣಜಿ. ನೋಡಿ ಇವಾಗ್ಲೇ ಹೇಳ್ತಿದೀನಿ, ಅಪ್ಪಿ ತಪ್ಪಿ ಗೊತ್ತಾಗ್ಬಿಟ್ರೆ ಏನಿಲ್ಲ ಅವನು ನನಗೇನ್ ಬಿಡ್ಗಿಡಲ್ಲ ಕಣಜಿ. ಸುಮ್ ಸುಮ್ನೆ ಮತ್ತೆ ಮಾತಾಡ್ಸಂಗೇನೆ ಉಳ್ಕೊಂಡ್ಬಿಡ್ತಾನೆ ನೋಡು. ಇವಾಗ್ಲೇ ಹೇಳ್ತಿದೀನಿ ಮತ್ತೆ. ಹಾ, ನೀನ್ ಹೇಳಲ್ಲ ಅಂದ್ರೆ ಮಾತ್ರ ನೋಡಿ ಹೇಳ್ತೀನಿ. ಸುಮ್ಮನೆ ಹೇಳ. ಅಹಹ, ದೊಡ್ಡ ಇವನ್ ನೋಡ ಅವನು. ಹಾ, ಅವನಿಂದ ಬೇರೆ ಎದ್ರಕೊಂಡು ಹೇಳ್ದಂಗ್ ಬೇರೆ ಇವನು ನಿಧಾನಕ್ ಬೇರೆ ಹೇಳ್ತಿದ್ದಾನೆ. ಏನ್ ಹೇಳು, ಏನ್ ಮಾಡ್ದ ಅಂತದವನು? ನೋಡ ನೋಡ ಈ ಅಜ್ಜಿ. ಅಜ್ಜಿ ನಿಧಾನಕ್ ಮಾತಾಡೋದಿ ಒಂದ್ರಿಟು, ಒಳಗಡೆಯಿಂದ ಕೇಳಿಸ್ಕೊಂಡ್ರೆ ಏನ್ ಮಾಡೋಣ ಅವನು? ಹೋಗಪ್ಪ, ನಾನು ಏನು ಹೇಳಲ್ಲ ಅಷ್ಟೇ ಇವಾಗ. ಸರಿ ಕಣ, ಆಯ್ತು ಹೇಳಪ್ಪ, ನಿಧಾನಕ್ಕೆ ಅದೇನ್ ಕೇಳ್ತೀನಿ ಮಾತಾಡ್ತೀನಿ, ಅದೇನ್ ಹೇಳಪ್ಪ ಅಂತ ಕೆಲ್ಸ ಏನ್ ಮಾಡಿದಾನ ಅವನು? ಅಜ್ಜಿ ಏನಿಲ್ಲ ಕಣಜ್ಜಿ, ನಿನ್ನೆ ಅದೇ ಕಣಜ್ಜಿ, ಆ ನಾಗರಾಜಣ್ಣರ ಮನೆ ಪಕ್ಕದಲ್ಲಿ ಪರಂಗಿ ಹಣ್ಣು ಮರ ಐತಲ್ಲಜ್ಜಿ, ಆ ಪರಂಗಿ ಹಣ್ಣನ್ನ ಬೀಳ್ಸಕ್ ಹೋಗ್ಬಿಟ್ಟು ಇವನು ಬ್ಯಾಡ ಕಣಲ್ಲ ಬ್ಯಾಡ ಕಣಲ್ಲ ಸುನಿಲ ಅಂತ ಹೇಳಿದ್ರು ಕಲ್ತಾಂಡ್ ಹೊಡೆದ್ಬಿಟ್ಟು ಆ ಪರಂಗಿ ಹಣ್ಣು ಹೆಂಗ ಬಿತ್ತು ಕಣಜ್ಜಿ. ಬಿದ್ದಿದ್ ಪರಂಗಿ ಹಣ್ಣು ಸೀದಾ ಹೋಗ್ಬಿಟ್ಟು ಆ ಕಾಯಿನೂ ಬಿದ್ದು ಅವ್ರ ಹಂಚ್ ಹೊಡೆದೋಗ್ಬಿಟ್ಟೈತ್ ಕಣಜ್ಜಿ. ಅವ್ರ ಮನೆ ಮೇಲೆ ಬಿದ್ದು ಅವಣ್ಣಂಗ್ ಗೊತ್ತಿಲ್ಲ, ಗೊತ್ತಾಗ್ಬಿಟ್ರೆ ಅವಣ್ಣ ಬಿಡ್ಗಿಡಲ್ಲ ಕಣಜ್ಜಿ. ಅದಕ್ಕೆ ನನ್ಗೆ ಯಾಕ ಭಯ ಆಯ್ತು, ಇಬ್ರಾಳನು ಓಡೇನೋ ಬಂದ್ಬಿಟ್ಟು ಯಾರು ಹೇಳ್ಗಿಳಿರ ಏನಾರು ಬೈದ್ ಗೀದತ್ತು ಅಂತ ನಿನ್ ಮುಂದೆ ಒಂದ್ ಮಾತು ಹೇಳೋಣ ಅಂತ ಹೇಳ್ದೆ ಕಣಜ್ಜಿ. ನಾನ್ ಬ್ಯಾಡ ಅಂತ ಹೇಳ್ದೆ ಕಣಜ್ಜಿ ಅವನಿಗೆ, ಬ್ಯಾಡ ಕಣಲ್ಲ ಹಂಚ್ ಗಿಂಚ್ ಹೊಡೆದೋಗತ್ತು ಬಾರ್ಲಿ ಕಡೆ ಅಂತ ಹೇಳಿರೋನು ನನ್ನ ಮಾತು ಕೇಳ್ದಂಗೆ ಕಲ್ಲಿಂದ ಹೊಡೆದ್ಬಿಟ್ಟು ಹಂಚ್ ಹೊಡೆದಾಗ್ಬಿಟ್ಟ ಕಣಜ್ಜಿ. ಅಜ್ಜಿ ಅಜ್ಜಿ ನಾನ್ ಹೇಳ್ದೆ ಅಂತ ಮಾತ್ರ ಹೇಳ್ಬೇಡ ಕಣಜ್ಜಿ, ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ನೋಡ ನೋಡ ಈ ಹುಡುಗರು ಮಾಡ ಬಂದಿರೋ ಕೆಲ್ಸ ನೋಡ. ಅಲ್ಲ ಕಣ, ಆ ನಾಗರಾಜಂಗೆ ಏನಾರು ಗೊತ್ತಾಗಿದ್ರೆ ನಿಮಗ್ ಸುಮ್ಮನೆ ಬಿಡೋನೇನೋ ಅವನು. ಸೀದಾ ಮೇಷ್ಟ್ರದ ಹುಡ್ಕೊಂಡ್ ಬರ್ತಾನೆ, ಮಂತಾವ್ಲೆ ಹುಡ್ಕೊಂಡ್ ಬಂದು ಬೈದ್ ಹೋಗ್ತಾನ ಕಣ ಅವನು. ಏನ್ ಹುಡುಗರಾಗಿದ್ರೆ ಏನಪ್ಪ ಅತ್ಲಾಗಿ. ಆ ನಿಮ್ಗೆ ಯಾರ ಅಲ್ಲಿ ಕಳ್ಸಿದ್ದು? ಅವ್ರ ಮಂತಾವ್ಲಾಸ್ ಯಾಕ ಬಂದ್ರೆ ಸೀದಾ ರೋಡ್ ಲಾಸಿ ಬರಕ್ ಆಗಲ್ವಾ ನಿಮ್ಗೆ? ಆ ಅಲ್ಲಾಸಿ ಊರೆಲ್ಲ ಸುತ್ಕೊಂಡು ನಿಧಾನಕ್ಕೆ ಗಲ್ಲಿ ಗಲ್ಲಿ ಎಲ್ಲ ಸುತ್ಕೊಂಡು ಎಲ್ಲಾನು ನೋಡ್ಕೊಂಡ್ ಬರ್ಬೇಕಾ ನೀವು? ಆ ಅಜಯ್ ಗೌರಜೆ, ನಿಧಾನಕ್ ಮಾತಾಡಜಿ ಒಂದ್ರೇಟು. ನಾನು ಹೇಳಿದ್ದೆ ತಪ್ಪಾಯ್ತು ಕಣಪ್ಪ ಈ ಅಜ್ಜಿಗೆ. ನಾನಲ್ಲ ಕಣಜಿ, ನಾನ್ ಸುಮ್ನೆ ಬರ್ತಿದ್ದೆ, ಇವ್ ಸುನಿಲ ಬಿಡ್ಲಿಲ್ಲ ಕಣಜಿ. ನಾನೇನು ಮಾಡೇ ಇಲ್ಲ ಕಣಜಿ. ಇವನು ಹೊಡೆದಿದ್ದು ಕಲ್ಲಿಂದ ಕಲ್ಲಿಂದ ಹೊಡೆದು ಹಂಚ್ ಹೊಡೆದಾಕಿದ್ದು, ಯಾರು ಏನ್ ನೋಡಿಲ್ಲ ಕಣಜಿ. ಆದ್ರೂನು ಭಯ ಆಗಿ ಅವಣ್ಣ ಏನಾರು ಹುಡುಗಿಡ್ಕೊಂಡು ಬಂದಾತು ಅಂತ ನಿನ್ಗೂ ಒಂದ್ ಮಾತು ಹೇಳ್ದೆ ಅಷ್ಟೇನೆ. ಅವಣ್ಣಂಗೇನ್ ಗೊತ್ತಾಗಿಲ್ಲ, ಸುಮ್ನಿರು. ಇಲ್ಲ ಕಣವ್, ಹಂಗೆ ಬಿಟ್ರೆ ಅವನ ಅವತಾರಗಳು ಇನ್ನೂ ಜಾಸ್ತಿ ಮಾಡ್ತಾನ ಕಣ. ಯಾಕ ದೊಡ್ಡವನ್ ಆಗ್ತಾ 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 ಇನ್ನು ತರಲೆ ಕೆಲಸ ಜಾಸ್ತಿನೇ ಮಾಡ್ತಾವಿನ, ಕಡಿಮೆ ಮಾಡ್ತಿಲ್ಲ. ಅವ್ನ್ ನನ್ ಮಾತ್ ಕೇಳಲ್ಲ, ಹಂಗೆ ಬಿಟ್ರೆ ಇನ್ನೂ ಜಾಸ್ತಿನೇ ಮಾಡ್ತಾನ ಅವನು. ಆ ಗೌರಜ್ಜಿ ಅಂದ್ರೆ ಊರಲ್ಲಿ ಒಂದ್ ಗೌರವ ಐತೆ, ಆ ಗೌರವ ಉಳಿಸ್ಕೊಂಡ್ ಬರಲ್ಲ ಅವನು. ನನ್ನ ಮರ್ಯಾದೆ ಎಲ್ಲ ತೆಗೆದು ಬರ್ತಾನೆ. ನಡಿ ಇವತ್ತು ಮೇಷ್ಟ್ರತ ಬಂದು ಏರಿಕ್ಸಿರೇನೆ ಅವನು ಮಾತ್ ಕೇಳೋದು, ಇಲ್ಲ ಅಂದ್ರೆ ನನ್ ಮಾತ್ ಕೇಳಲ್ಲ. ನಡಿ ಬರ್ತೀನಿ ಒಂದ್ ರೀತಿ ಇವತ್ತು. ಅದೇ ಗೌರಜ್ಜಿ, ನೀನ್ ದಮ್ಮಯ್ಯ ಅಂತ ಕಣಜಿ, ಮೇಷ್ಟ್ರತವೇನಾರ ಬಂದ್ಗಿದ್ಯಜ್ಜಿ? ನಾನೇನೋ ಪಾಪ ಹೋಗ್ಲಿ ಅತ್ಲಾಗಿ ನಿಧಾನ ಕೇಳಜ್ಜಿ ಅಂತ ನಾನೇನು ಹೇಳಿರೆ ಈ ಅಜ್ಜಿ ನೋಡ, ಈ ಅಜ್ಜಿ ಮೇಷ್ಟ್ರತ ಬರ್ತೀನಂತ ಬೇರೆ ಹೇಳ್ತೈತೆ. ಅಜಯ್ ಇವಾಗ ಏನಾರು ಹೇಳ್ಗಿಳಿಯ ಅವನ್ ಮುಂದೆ ನಾನೇ ಹೇಳಿದೇನಂತ ಗೊತ್ತಾಗ್ಬಿಡೋದ್ ಕಣಜ್ಜಿ, ನಿನ್ ದಮ್ಮಯ್ಯ ಅಂತೀನಿ. ಸಂಜೆ ಬೇಕಾದ್ರೆ ಸ್ಕೂಲ್ ಮುಗಿಸ್ಕೊಂಡ್ ಬರ್ತಾ ನೋಡು, ಅವಾಗ ಬೇಕಾದ್ರೆ ಕೇಳು. ಇವಾಗಂತೂ ಏನು ಕೇಳಕ್ ಹೋಗ್ಬೇಡ ಕಣಜ್ಜಿ, ನಿನ್ ದಮ್ಮಯ್ಯ. ಅವತಾರಗಳೆಲ್ಲ ಮಾಡ್ಕೊಂಬಂದು ನಾಟಕ ಮಾಡಕ್ ಇದ್ದೀರಲ್ಲ ನೀವು, ಬರ್ಲಿ ತಡಿ ಅವನ ಆಚೆ ಕಡೆ ಒಂದ್ ರೇಟು.
ಯಾಕಜ್ಜಿ ಹಿಂಗ್ ಕೂತ್ಕೊಳ್ತಿದ್ದೆ? ಯಾಕೆ ಏನಾಯ್ತಜ್ಜಿ? ಇನ್ನು ಸ್ಕೂಲಿಗೇನು ಒತ್ತಾಗಿಲ್ಲ, ಸುಮ್ನಿರು. ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಇಲ್ಲಿ ಕುರುಂಬಾಳೆ ಕುಂಚ್ಕಿ ನೋಡಿ ಏನ ಏರಿಕ್ ಬಿಡ್ತೀನಿ ನೋಡ್ ತಗೊಂಬಂದ್ಬಿಟ್ಟು. ಆಹೋ, ಅಲ್ಲೇ 9:15 ಕುಂತೈತೆ, ಒತ್ತಾಗಿ ಸ್ಕೂಲಿಗೆ ಲೇಟ್ ಆಗಿಲ್ವಂತೆ ಇವನು. ಹೊಲ್ಟ್ ನಡಿಯ ಇನ್ನು ಸ್ಕೂಲಿಗೆ. ನೋಡ ಆ ಹುಡ್ಗ ಅಲ್ಲೇ ಹೊಲ್ಟು ಮಕ ತಕೊಂಡೆಲ್ಲ ತಿಂಡಿ ತಿನ್ಕೊಂಡು ಅಲ್ಲೇ ಬಂದು ಅರ್ಧ ಗಂಟೆಯಿಂದ ನೀನು ಕಾಯ್ಕೊಂಡು ನಿಂತಿಲ್ವೇನ ಅವನು? ಹೋಗ ಸ್ಕೂಲಿಗೆ ಒತ್ತಾಯ್ತು, ನಿನ್ನಿಂದ ಅವನು ಬೇರೆ ಕಾಯ್ಕೊಂಡಿರ್ಬೇಕು ಇವನಿಗೆ. ದೊಡ್ಡ ಮನುಷ್ಯನ್ ಕರ್ಕೊಂಡು ಹೋಗೋಕ್ ಬೇರೆ ಜೊತೆಲಿ. ಯಾಕಜ್ಜಿ ಹಿಂಗ್ ಬೈತೀಯ? ಸ್ಕೂಲಿಗೆ ಹೋಗ್ಬೇಕಾದ್ರೂ ನೀವು ಅಜ್ಜಿ ಯಾಕ ಬೈತ್ ಕಳ್ಸುತ್ತೆ? ಸುಮ್ನಿರು, ಅಮ್ಮಯ್ಯ ಇನ್ನು ತಿಂಡಿ ಮಾಡಿರಲ್ಲ, ಅದಕ್ ಲೇಟ್ ಆಯ್ತು ತಿಂಡಿ ಮಾಡ್ಕೊಂಡ್ ಬರೋದು. ಸುಮ್ನಿರಿ, ನಾನು ಹೋಗ್ತೀನಿ ಇವಾಗ, ಅಂತ ಟೈಮ್ ಏನ್ ಆಗಿಲ್ಲ, ನೀನ್ ಅದೇ ಯಾಕೆ ಹಿಂಗ್ ಬೈತೀಯ? ಮಗುಂಗ್ ಚಂದಗ್ ಮಾಡಕ್ ಕೆಲ್ಸ ಇಲ್ಲ ಅನ್ಸುತ್ತೆ. 8:15ಗೆ ಹೊಲ್ಟ್ ಬಂದ್ ಮಂತ ಕೂತ್ಕೊಂಡ್ಬಿಟ್ಟು ಇವನ್ ಜೊತೆ ನನ್ಗೂನು ಬಯಸ್ತಾನೆ ಯಾಕೆ ಅರೆ ಹೊಡಿಯಕ್ಕೆ. ಲೋ ಲೋ ಸುನೀಲ, ಏನಲ್ಲ ಹಿಂಗ್ ಹೇಳ್ತಿದ್ಯಾ? ನಾನೇನೋ ಪಾಪ ಫ್ರೆಂಡು ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಹೊಲ್ಟ್ ಬಂದು ಬಿರ್ನೆ ಕಾಯ್ಕೊಂಡ್ ಕೂತ್ಕೊಂಡ್ರೆ ಈ ನನ್ನ ಮಗ ನನ್ಗೇನೇನೆ ಬಯಸ್ತೀನಂತ ಹೇಳ್ತಿದ್ಯಾ? ಸರಿ ಕಣ, ಆಯ್ತು ಬಿಡು, ಇದೇ ಫ್ರೆಂಡ್ಶಿಪ್ ಲಾಸ್ಟ್ ಕಣಲ್ಲ. ಏನೋ ನಾನು ಪಾಪ ಮೇಷ್ಟ್ರ ತಾವ್ ಬಯಸ್ಕೊಂಡ್ರು ಪರವಾಗಿಲ್ಲ, ತಡವಾಗಿ ಆದ್ರೂ ಪರವಾಗಿಲ್ಲ ಅಂತ ಜೊತೆಲಿ ಕರ್ಕೊಂಡು ಹೋಗ್ತೀನಿ ಕಾಯ್ಕೊಂಡು. ಅಂತದ್ರಲ್ಲಿ ನನ್ಗೆ ನೀನು ಇಂಥ ಮಾತು ಹೇಳ್ಬಿಟ್ಟೆನಲ್ಲ ಮಿತ್ರ ದ್ರೋಹಿ. ಸರಿ ಕಣ, ಆಯ್ತು ಬಿಡು, ಹೋಗ್ತೀನಿ ಬಿಡು. ನಿನ್ ತೀಟಿಗೆ ನೀನು ಬಾ ನಾಳೆಯಿಂದ, ನನ್ ತೀಟಿಗೆ ನಾನ್ ಬರ್ತೀನಿ, ಹೋಗ್ತೀನಿ ಬಿಡು. ನೋಡ್ದೇನಜ್ಜಿ, ನೋಡ್ದಾ? ಸಮಾಧಾನ ಆಯ್ತಾ ಇವಾಗ? ಆ ಚಂದನೂ ಕೋಪ ಮಾಡ್ಕೊಂಡು ಹೋಗ್ತಿದ್ದಾನೆ ನೋಡು. ಸ್ಕೂಲ್ ತವ ಬಂದು ಬಂದು ಮೇಷ್ಟ್ರ ತವ ಚಾಡಿ ಹೇಳಿ ಹೇಳಿ ಬೈಸಿ ಬೈಸಿ ನನ್ನ ಮರ್ಯಾದೆನೇ ಇಲ್ದಂಗ ಆಗ್ಬಿಟ್ಟೈತೆ ಸ್ಕೂಲಲ್ಲಂತೂ. ನಿನಗೆ ಯಾರು ಹೇಳಿದ್ದು ಸ್ಕೂಲ್ ತ ಬಾ ಅಂತ ಅವತ್ತು? ನೋಡ, ಅವತ್ತು ಮೇಷ್ಟ್ರ ತವ ಬಂದು ಬೈಸಿ ಎಲ್ಲಾರು ನನ್ಗೆ ಆಡ್ಕೊಂತಾರೆ, ಹಂಗ್ ಮಾಡಿದ್ಯಾ ನೀನು? ಕಣೋ ಇಲ್ಲ, ನೀನ್ ಮಾಡಿರೋ ಗನ್ನದಾರಿ ಕೆಲ್ಸಗಳಿಗೆ, ನೀನು ಮಾಡೋ ಅಂತ ತರಲೆಗಳಿಗೆ ಮೇಷ್ಟ್ರ ತಾವ್ ಬಂದ್ಬಿಟ್ಟು ನಿನಗೆ ಮುದ್ದು ಮಾಡಿ ಬರ್ಬೇಕೇನೋ ನಿನಗೆ? ಚಾಡಿ ಹೇಳ್ದಂಗೆ ನಡಿ, ಇನ್ನೂ ಬರ್ತೀನಿ ನಡಿ ಇವತ್ತು. ಯಾಕೆ ಸ್ಕೂಲಿಗೆ ಲೇಟ್ ಆಗಿ ಹೋಗ್ತೀಯಲ್ಲ ನೀನು, ದಿನ ತಡ ಮಾಡ್ಕೊಂಡು ಬಿರ್ನೆ ಹೊಲ್ಟೋಗಕ್ಕಾಗಲ್ಲ ನಿನ್ ಕೈಲಿ? ಆಯ್ತ್ ಆಯ್ತು ಬಿಡು, ಇನ್ನೇನ್ ಬೇಡ, ನೀನೇನ್ ಸ್ಕೂಲ್ ತಾವೇನ್ ಬರೋದೇನ್ ಬೇಡ, ನಾಳೆಯಿಂದ ಬಿರ್ನೆನೇನೆ ಹೊಲ್ಟ್ ಹೋಗ್ತೀನಿ ನಾನು. ನೀನೇನೋ ಮೇಷ್ಟ್ರ ತಾವ್ ಬಂದ್ಬಿಟ್ಟು ಏನು ಹೇಳೋದೇನ್ ಬೇಡ, ನಾನು ಹೋಗ್ತೀನಿ ಬಿಡು. ಅಪ್ಪಿ ತಪ್ಪಿ ಏನಾರು ಬಂದ್ಗಿಂದ್ಯಾ ಸ್ಕೂಲ್ ತಾವ ಮತ್ತೆ? ಲೋ ಲೋ ಚಂದು, ತಡಿಯಲ್ಲ, ಬೇಜಾರ್ ಮಾಡ್ಕೋಬೇಡ, ಏನೋ ಬಾಯಿ ಮಾತಿಗೆ ಕೋಪ ಮಾಡ್ಕೊಂಡ್ಬಿಟ್ಟೆ, ತಡಿಯಲ್ಲ, ಬಿಟ್ಟು ಹೋಗ್ಬೇಡ ಪ್ಲೀಸ್ ಕಣಲೋ ಚಂದು, ತಡಿ ನಾನು ಬರ್ತೀನಿ. ಸರಿ ಆಯ್ತು ಬಿಡು, ಇವತ್ತು ಏನೋ ಪಾಪ ಅಂತ ಕ್ಷಮಿಸಿದೀನಿ. ಇನ್ನೊಂದ್ ದಿವಸ ಏನಾದ್ರೂ ಇಂಥ ಮಾತೆಲ್ಲ ಆಡಿದ್ರೆ ಮಾತ್ರ ನಾನು ಹೇಳ ನೋಡಿ ಇವಾಗ್ಲೇ ಹೇಳ್ತಿದೀನಿ, ಆ ಪಿಂಕಿ ಜೊತೆ ಎಲ್ಲ ಸೇರ್ಕೊಂಡ್ಬಿಡ್ತೀನಿ, ನಿನಗ್ ಬಿಟ್ಬಿಡ್ತೀನಿ, ನಿನ್ ಗ್ರೂಪಿಗೇನೆ ಬರಲ್ಲ ನಾನು, ಪಿಂಕಿ ಗ್ರೂಪಿಗೆ ಸೇರ್ಕೊಂಡ್ಬಿಡ್ತೀನಿ ನೋಡು. ಓ ಏನೋ ಫ್ರೆಂಡ್ ಅಂತ ಏನೋ ನಮ್ ಸುನಿಲ ಅಂತ ಬಂದ್ರೆ ನನ್ನ ಮಗ ನೀವನು ನನ್ಗೇನೇ ಯಾಕ ತಿರುಗ್ ಬೇರೆ ಬೈತ ನೀವನು ಯಾಕ? ಸರಿ ಆಯ್ತು ನಡಿ ಹೋಗೋಣ.
ಗೌರಜ್ಜಿ ಹಿಂಗ್ ಮಕ ಮಾಡ್ಕೊಂಡ್ ಕುಂತಿದ್ಯೋ? ಅಹೋ, ಒಂಚೂರು ನಗ್ ನಗ್ತಾ ಕುತ್ಕೊಳ್ಳಜ್ಜಿ. ನೀನ್ ನೋಡ್ ಮಕ ಮಾಡ್ಕೊಂಡಿರೋದ್ ನೋಡಿದ್ರೆ ನನ್ಗೆ ಭಯ ಆಗ್ತೈತ್ ಕಣಮ್ಮ. ಒಂಚೂರು ನಗ್ ನಗ್ತಾ ಕುತ್ಕೊಳ್ಳವ. ಲೇ ಬಾರೆ ಅಮ್ಮಣ್ಣಿ ನೇತ್ರ ಮಾತ್ಲಾಗೆ ಈ ಹುಡುಗನಿಂದ ನನ್ಗೆ ತಲೆ ಕೆಟ್ಟೋಗ್ಬಿಟ್ಟೈತ್ ಕಡೆ. ಏನ್ ಮಾಡೋದ ಏನೋ ಒಂದು ಗೊತ್ತಾಗ್ತಿಲ್ಲ, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಏನ್ ಮಾಡೋಣ ಹೇಳು. ಯಾರಜ್ಜಿ, ಯಾರಿಗೆ ಹೇಳ್ತಿದ್ಯಾ? ನಮ್ ಸಣ್ಣ ಸುನಿಲಂಗ್ ಹೇಳ್ತಿದ್ಯಾ ನೀನು? ಆ ಅದಕ್ಕೆ ಏನ್ ಮಾಡ್ದ ಅಂತದವನು? ಅವನ ಮೇಲೆ ಈ ಪಾಟಿ ಕೋಪ ಮಾಡ್ಕೊಂಡಿದ್ಯಲ್ಲ ನೀನು. ಯಾವಾಗ ನೋಡಿರೋದನು ನನ್ ಮುದ್ದು, ನನ್ ಚಿನ್ನ, ನನ್ ಬಂಗಾರಿ, ಆ ಹಂಗೆ ಹಿಂಗೆ ಹೇಳ್ತಿದ್ದೆ. ಇವತ್ ನೋಡಿದ್ರೆ ಇಷ್ಟೊಂದ್ ಕೋಪ ಮಾಡ್ಕೊಂಡ್ ಕುಂತೀಯ. ಯಾಕೆ ಏನಾಯ್ತಜ್ಜಿ? ಅಂತ ಕೆಲ್ಸ ಏನ್ ಮಾಡ್ದ ಆ ಹುಡುಗ? ಯಾ ಮಣ್ಣಿ ನೇತ್ರಮ್ಮ, ಒಂದೊಂದೊಂದೆರಡು ಎರಡಲ್ಲ ಕತೆ ಏನ್ ಹೇಳ್ತೀಯ ಬಾರಿ ಅಮ್ಮಣ್ಣಿ ಅತ್ಲಾಗೆ. ಮೊನ್ನೆ ಅಂತೆ ಸ್ಕೂಲ್ ಮುಗಿಸ್ಕೊಂಡ್ ಅತ್ಲಾಗಿಂದ ಬರ್ತಿರ್ಬೇಕಾದ್ರೆ ಅಂತೆ ಆ ನಮ್ ನಾಗರಾಜಪ್ಪರ್ ಮಂತವ ಆ ಪರಂಗಿ ಮರ ಇಲ್ವೇನೆ ಅಮ್ಮಣ್ಣಿ, ಅದಕ್ಕೋಗಿ ಪರಂಗಿ ಎಣ್ಣೆನ ಬೀಳ್ಸಕ್ ಹೋಗ್ಬಿಟ್ಟು ಕಲ್ಲಿಂದ ಹೊಡೆದು ಅಂಚೆಲ್ಲ ಹೊಡೆದಾಕ್ ಬಂದಾರಂತಲ್ಲೇ ಅಮ್ಮಣ್ಣಿ. ನಮ್ಮ ಹುಡುಗಿ ಹೇಳ್ದೆ ಇವನು ಚಂದು ಹೇಳ್ದೆ ಇವಾಗಿನ್ನು ಬಂದು ಇವಾಗ ಬೈದ್ರೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಸುಮ್ನೆ ಅಳ್ತಾ ಕುತ್ಕೊಂಡ್ತಾನಂತ ಏನು ಮಾತಾಡಿಲ್ಲ. ಸಂಜೆ ಬರ್ಲಿ ಅಂತ ಕಾಯ್ಕೊಂಡ್ ಕುಂತಿದೀನಿ. ನೋಡ್ದೇನ್ ಗೌರಜ್ಜಿ ಹುಡುಗರು ತರ್ಲೆಗಳು ನೋಡಜಿ. ಆ ಏನ್ ಮಾಡನಿ ಹುಡುಗರುಗಳಿಗೆ? ಅಲ್ಲ ಯಪ್ಪ ಸುಮ್ನಿರುತ್ತ ಒಟ್ಟು ರ್ಯಾಶ್ ಒಂಥರ. ಆ ನೋಡ್ಕೊಂಡಿದ್ದಿದ್ರೆ ಅಂಚೋಡ್ದಾಗ ಇರೋದೇನಾರು ಗೊತ್ತಾಗ್ಬಿಟ್ರೆ ಬಿಡುತ್ತೇನಜ್ಜಿ ಇವರಿಗೆ. ಏನ್ ಮಾಡನಿ ಹುಡುಗರುಗಳಿಗೆ? ಬರ್ತಾ ಬರ್ತಾ ಯಾಕ ಇಬ್ರಾಳನು ಬಾಳ ತರ್ಲೆ ಕಲ್ತ್ ಬಿಟ್ಟಿದ್ದಾರೆ. ಇವನಿಗೆ ಹಂಗೆ ಬಿಟ್ರೆ ಆಗಲ್ಲ ಕಣಜ್ಜಿ, ಇವರಿಗೆ ಬುದ್ಧಿ ಕಲಿಸ್ಬೇಕು ನೋಡು. ಅವ್ರದಿರ್ಲಿ ಬಾರೆ ಅಮ್ಮನಿ ಕುತ್ಕ ಬಾ. ಅವ್ರದ್ದು ಯಾವಾಗ್ಲೂ ಇದ್ದಿದ್ದೇನೆ. ಅವ್ರದ್ದು ಏನ್ ಮಾತಾಡೋಣ, ಅವ್ರದ್ದು ತಲೆ ಕೆಡಿಸ್ಕೊಣ ಅಷ್ಟು ನನ್ಗೆ ತಲೆ ಚಿಟ್ಟಿಡಿಯುತ್ ನೋಡು. ಬಾ ಕುತ್ಕ ಬಾ. ಮಾಡಿದ್ದೆ ಅಮ್ಮಣಿ ತಿಂಡಿನ? ನಿಮ್ ಹುಡುಗಿ ಹೇಳ್ದಲ್ಲ, ಉಪ್ಪಿಟ್ಟು ಮಾಡಿದ್ರು ಕಣಜಿ ನಮ್ಮ ಅಮ್ಮಯ್ಯ, ಉಪ್ಪಿಟ್ಟು ತಿನ್ಕೊಂಬಂದೆ ಇವಾಗಿದ್ನು ಅಂತ ಹೇಳ್ದ. ಬಾ ಕುತ್ಕ ಬಾ. ಏನ್ ಅಪರೂಪಕ್ಕೆ ತಿಂಡಿ ಮಾಡ್ಬಿಟ್ಟಿದಲ್ಲ ಇವತ್ತು, ಏನ್ ಸಮಾಚಾರ ಅಂತ? ಇವತ್ತು ತಿಂಡಿ ಏನಕ್ ಮಾಡಿದೆ ಅಂದ್ರೆ ನಮ್ಮ ಯಪ್ಪ ಇವತ್ತು ಮಂತವಿಲ್ಲ. ಬೆಳಿಗ್ಗೆನೆ 5 ಗಂಟೆಗೆನೆ ಎದ್ದು ಸಂತೆಗೆ ಹೋಗೈತೆ. ಅದಕ್ಕತ್ಲಾಗಿ ಇವತ್ತು ತಿಂಡಿ ಮಾಡ್ದೆ ಕಣ್ ಗೌರಜ್ಜಿ. ನಮ್ಮ ಯಪ್ಪ ಇದ್ದಿದ್ರೆ ಇನ್ನೇನು ಮುದ್ದೆ ಊಟನೇನೇ ಇಲ್ಲ, ಏನಾದ್ರು ಚಪಾತಿ ಏನಾರ ಮಾಡ್ಬೇಕಿತ್ತು. ಏನ್ ಮಾಡಿದೀರಾ ಗೌರಜ್ಜಿ? ಏನ್ ಮಾಡಿದ್ಲು ಸರೋಜಮ್ಮ ಇವತ್ತು? ಅಡಿಗೆ ಮಾಡಿದ್ರ ಏನ್ ತಿಂಡಿ ಮಾಡಿದ್ರ ಇವತ್ತು? ಅಮ್ಮಣ್ಣಿ ನೇತ್ರಮ್ಮ, ನಮ್ಮಂದ್ಲು ಇವತ್ತು ನಮ್ಮ ಹುಡುಗಿ ಸರೋಜಮ್ಮ ಬಟ್ಟೆ ಬೇರೆ ಜಾಸ್ತಿ ಇದ್ದು ತೊಳೆಯಕ್ ಹೋದ್ಲು, ಅದಕ್ಕೆ ತಿಂಡಿ ಮಾಡಿ ಹೋಗಿದ್ದಾಳೆ. ಪುರ್ಸತ್ ಸಿಗಲ್ಲ ಕಣತೆ, ಮಧ್ಯಾಹ್ನ ಮೇಲಿಂದ ಬೇಕಾದ್ರೆ ಅಡ್ಗೆ ಏನಾರು ಮಾಡ್ತೀನಿ, ಸಾಂಬಾರ್ ಮಾಡಿ ಮುದ್ದೆ ಮಾಡ್ತೀನಿ, ಇವಾಗ ತಿಂಡಿ ಮಾಡ್ತೀನಿ ಕಣತೆ ಅಂತ ಹೇಳಿದ್ಲು, ಅದಕ್ಕೆ ತಿಂಡಿ ಮಾಡ್ತಿದೀನಿ. ಪಲಾವ್ ಮಾಡಿದಾಳೆ. ಆ ಅಜ್ಜಿ ಬಂದ್ರೆ ಏನ್ ಮಾಡುತ್ತೆ ಏನೋ, ನಾವ್ ಹೆಂಗ ತಿನ್ಕೊಂಡ್ಬಿಟ್ಟು ಆ ಅಜ್ಜಿ ಏನ್ ಮಾಡುತ್ತೆ ಏನೋ ಗೊತ್ತಿಲ್ಲ, ಎಷ್ಟ್ ಜಗಳ ಆಡುತ್ತೋ ಏನೋ. ಇವಾಗ ಇನ್ನು ನೀನು ತೋಟದಿಂದ ಇನ್ನು ಬಂದಿಲ್ಲೋ, ಏನ್ ಮಾಡೋದು ಒಂದು ಗೊತ್ತಾಗ್ತಿಲ್ಲ ನನಗೆ. ಏನು ಆಗಲ್ ಕಣ್ ಸುಮ್ನಿರಜಿ, ರಂಗಜ್ಜ ಏನು ಅನ್ನಲ್ಲ, ಸುಮ್ಕೆ ಊಟ ಮಾಡು ಸುಮ್ನಿರು. ನಮ್ಮ ಯಪ್ಪ ಆಡುತ್ತಲ್ಲ ಹಂಗೇನ್ ಆಡಲ್ಲ ಅವಜ್ಜ.
ಇಲ್ಲ ಇದ್ಯಾಕೆ ಆ ಹುಡ್ಗ ಯಾಕ ಸ್ಕೂಲಿಗೆ ಹೋಗ್ತಿರ್ಬೇಕಾದ್ರೆ ಯಾಕ ಮಕ ಒಂಥರ ಮಾಡ್ಕೊಂಡು ಹೋಗ್ತಿದ್ದ, ಅಳಂಗ್ ಮಕ ಮಾಡ್ಕೊಂಡು? ಯಾಕೆ ಏನಾರ ಬೈದ್ ಗೀದ್ ಕಳ್ಸೇನೆ ನೀನು? ಆ ಗಿಟ್ ಕೇಳಿದ್ರೆ ಅತ್ಲಾಗೆ ಕೊಟ್ ಕಳ್ಸೋದಲ್ವೇನೆ ಅತ್ಲಾಗೆ ಆ ಹುಡ್ಗನ್ನ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅಳಸ್ ಕಳಿಸ್ತೀಯಮ್ಮ ನೀನಂತೂ. ಆ ನಿನ್ಗೆ ಎಷ್ಟು ದಿವಸ ಹೇಳಿದಿನ ಆ ಹುಡ್ಗಂಗ್ ಬೇಜಾರ್ ಮಾಡಿಸ್ಬೇಡ ಅಂತ.
ಸುಮ್ಮನ್ ಬಾರಜ ಅತ್ಲಾಗಿ ನನಗೆ ರೇಗಿಸ್ಬೇಡ ನೀನು. ನೀನ್ ಹಿಂಗ್ ಉಬ್ ಮಾಡಿ ಮಾಡಿನಿ ಆ ಹುಡುಗನ್ ತಿಕಾ ಮ್ಯಾಕತ್ ಕುಂತಿರೋದು ಅವನಿಗೆ. ಹೇಳೋದೊಂದ್ ಮಾತು ಕೇಳಲ್ಲ ಏನಿಲ್ಲ, ಬರೀ ತರಲೆ ಮಾಡ್ಕೊಂಡ್ ಬರ್ತಿದ್ದಾನೆ. ಅಂತದ್ರಲ್ಲಿ ಅವನಿಗೆ ದುಡ್ಡು ಬೇರೆ ಕೊಟ್ ಕಳಿಸ್ಬೇಕಂತೆ. ಬಾ ಸುಮ್ಮನ್ ಕೂತ್ಕ ಬಾ, ಮಕ ತಕೊಂಬಂದಿ ಅಂತ ತಿಂಡಿ ತಿನ್ಬಾ ಮೊದ್ಲು.
ನೀನ್ ಹೇಳೋದ್ರಲ್ಲೂ ನಿಜ ಆಯ್ತು ಕಣೆ. ಜಾಸ್ತಿ ಉಬ್ ಮಾಡಷ್ಟು ನನ್ನ ಮಗ ಯಾರು ಮಾತು ಕೇಳಲ್ಲ ಏನಿಲ್ಲ, ಒಂದ್ ಸ್ವಲ್ಪ ಬೈಬೇಕು. ಆದ್ರೂ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಹಿಂಗೆ ಮಕ ಮಾಡ್ಕೊಂಡು ಹೋಗ್ತಿದ್ನಲ್ಲ, ಯಾಕೋ ಒಟ್ಟೂರ್ದಂಗೆ ಆಗ್ಬಿಡ್ತು. ಅದು ಕೇಳದಮ್ಮ. ಇರ್ಲಿ ಬಿಡು, ಇನ್ನೇನು ಸ್ಕೂಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಸರಿ ಆಗ್ತಾನೆ. ಹೋಗು, ಏನ್ ತಿಂಡಿ ಏನ್ ಅಡ್ಗೆ ಮಾಡ್ಕೊಂಬಂದಿದ್ಯಾ ಹೋಗು. ಏನ್ ಮುದ್ದೆ ಮಾಡಿದ್ಯಾ ಏನ್ ರೊಟ್ಟಿ ಮಾಡಿದ್ಯಾ?
ಇವತ್ತು ಮುದ್ದೆ ರೊಟ್ಟಿ ಏನು ಮಾಡಿಲ್ಲ ಕಣಜ ಇವತ್ತು. ಮುದ್ದೆ ಏನು ಮಾಡಿಲ್ಲ, ಹುಡುಗಿ ಏನೋ ಬಟ್ಟೆ ತೊಳಿಬೇಕಂತ ಹೇಳಿದ್ಲು, ಅದಕ್ಕತ್ಲಾಗೆ ಪಲಾವ್ ಏನೋ ಮಾಡಿದಾಳೆ, ಹಾಕೊಂಬರ್ತೀನಿ ತಡಿ ತಿನ್ನುವಂತೆ, ಪಲಾವ್ ತಿನ್ನುವಂತೆ ತಡಿ, ತಿಂಡಿ ಮಾಡಿದಾಳೆ.
ಏನ ಹೆಂಗ್ ಮಾತಾಡ್ತಾಳಂತ ಇವಳು. ಅಲ್ಲ ಕಣೆ, ತಿಂಡಿ ಯಾಕೆ ಮಾಡಿದ್ಯೋ? ತಿಂಡಿ ಯಾರು ತಿಂತಾರಂತ ಮಾಡಿದ್ಯಾ ನೀನು? ಆ ನನಗೆ ತಿಂಡಿ ಸೇರಲ್ಲ ಅಂತ ಗೊತ್ತಿದ್ರು ನೀನು ತಿರ್ಗಾ ತಿಂಡಿ ಮಾಡಿದ್ಯಲ್ಲೇ. ಆ ನೀವು ತಿಂಡಿ ಮಾಡ್ಕೊಂಡು ತಿನ್ನೋರು ನಿಮ್ ತಿಂಡಿಗೆ ನೀವು ಮಾಡ್ಕೊಂಡು ನನಗೇನಾದ್ರು ಅಡ್ಗೆ ಏನಾದ್ರು ಮಾಡ್ಬೇಕು ತಾನೆ ನೀವು? ಆಹಾ, ನನ್ನ ತೋಟದ್ದು ಹೊಲದ ಕೆಲಸ ಮಾಡೋರ್ಗೆ ತಿಂಡಿ ಸೇರಿದ್ರೆ ತಿಂಡಿ ಆಗಲ್ಲ ಕಣೆ, ಏನೋ ಒಂಥರ ಆಗುತ್ತೆ ನನಗೆ, ಕೆಲಸ ಮಾಡೋಕ್ಕಾಗಲ್ಲ, ಕೈಯೆಲ್ಲ ನಡ್ಗಂಗಾಗುತ್ತೆ. ಮುದ್ದೆನೋ ರೊಟ್ಟಿ ಇದ್ರೇನೆ ಸರಿ. ಎಷ್ಟ್ ದಿವಸ ಹೇಳಿದೀನಿ, ಹೇಳಿದ್ರು ನಿಮ್ಗೆ ಇಷ್ಟ ಬಂದಂಗೆ ಮಾಡ್ತೀರಮ್ಮ ನೀವು, ಅದೇ ಬೇಜಾರಾಗದ್ ನನಗೆ.
ಸುಮ್ಮನ್ ಬಾರ ಜತ್ಲಾಗಿ ಏನ್ ಮಾಡ್ತೀಯ? ಆ ಹುಡುಗಿನೂ ಆ ಕೆಲ್ಸ ಈ ಕೆಲ್ಸ ಅಂತ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ಲಿ ಇವತ್ತು. ಪಾಪ ಅವಳಿಗೂನು ಹಿಂಸೆ ಆಗೋಯ್ತು. ಮಧ್ಯಾಹ್ನಕ್ಕೆ ಮಾಡ್ತಾಳೆ ಬಾ, ಇವಾಗ ಏನು ಆಗಲ್ಲ, ಪುರ್ಸೊತ್ತಿರಲ್ಲ ಅತ್ಲಾಗಿ ನಾನೇ ಅದಕ್ಕೇನೆ ತಿಂಡಿ ಮಾಡಮ್ಮ ಅಂತ ಹೇಳ್ದೆ. ಮಧ್ಯಾಹ್ನಕ್ಕೆ ಏನೋ ಬಸ್ಸಾರ್ ಮಾಡ್ಬಿಟ್ಟು ಮುದ್ದೆ ಮಾಡ್ತಾಳಂತೆ ಬಾ, ಮಧ್ಯಾಹ್ನಕ್ಕೆ ತಿನ್ನುವಂತೆ. ಇವಾಗ ಏನೋ ಒಂಚೂರು ತಿನ್ಕೊಂಡ್ಬಿಡೋತ್ಲಾಗಿ.
ಏನ್ ತಿನ್ನೋದು ಏನಮ್ಮ ಅತ್ಲಾಗಿ, ನನಗೆ ಈ ತಿಂಡಿ ತಿನ್ಕೊಂಡ್ಬಿಟ್ರೆ ಹೊಟ್ಟೆಲೆಲ್ಲ ಒಂಥರ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ತೆ ಕಣೆ. ಎಷ್ಟ್ ದಿವಸ ಹೇಳಿದ್ರು ನೀವು ಹಿಂಗೆ ಮಾಡ್ತೀರಮ್ಮ. ನಾನ್ ಹಾಳಾದವನತ್ಲಾಗಿ ಅಲ್ಲೇ ನಮ್ ಶಂಕರಪ್ಪ ಹೊಲ್ದತ್ರ ಕರೆದ, ಏ ಬಾರ್ಲ ಇಲ್ಲಿ ಮುದ್ದೆ ಬಸ್ಸಾರು ಊಟ ಐತೆ ಮಾಡ್ಕೊಂಡು ಹೋಗು ಅಂತ. ನಾನು ದೊಡ್ಡ ಮನುಷ್ಯ ಹೇಳ್ದಂಗೆ ಮನೇಲಿ ಮಾಡಿರ್ತಾರೆ ಕಡೆ, ಏನಾರ ಅಡಿಗೆ ಏನಾರ ಮಾಡಿರ್ತಾರೆ, ಅಲ್ಲೇ ಬಿಸಿ ಬಿಸಿ ಮುದ್ದೆನೂ ಸಾಂಬಾರ್ ತಿಂತೀನಿ ಸುಮ್ನಿರು, ಮುದ್ದೆ ತಿಂತೀನಿ ಅಂತ ಹೇಳ ಬಂದವ್ ನಾನು. ಸುಮ್ನೆ ಅತ್ಲಾಗಿ ಹಾಳಾದವನತ್ಲಾಗಿ ಅಲ್ಲೇ ತಿನ್ಕೊಂಡ್ ಬಂದಿದ್ರು ಆಗ್ತಿತ್ತತ್ಲಾಗಿ.
ಅದೇನೆ ಅಮ್ಮ ನೀನ್ ನೇತ್ರಮ್ಮ ಕೇಳಿಸ್ಕೊಂಡ ನಿಮ್ ರಂಗಜ್ಜ ಹೆಂಗ್ ಮಾತಾಡುತ್ತಂತ? ಏನು ಮಾತಾಡಲ್ಲ, ಸುಮ್ನೆ ತಿನ್ಕೊಂಡ್ಬಿಡುತ್ತೆ, ಏನ್ ಮಾಡಿದ್ರು ಸುಮ್ನಿರ್ ಗೌರಜ್ಜ ಅಂತ ನೀನ್ ಹೇಳ್ತಿದ್ದೆ ನೋಡು. ಒಂದೇ ಒಂದ್ ಹೊತ್ತು ತಿಂಡಿ ತಿನ್ನಜ್ಜ ಅಂತ ಹೇಳಿದ್ರೆ ಎಷ್ಟ್ ಮಾತಾಡ್ತೈತ್ ನಿಮ್ ರಂಗಜ್ಜ ಅಂತ. ರಂಗಜ್ಜ ನೀನು ನಮ್ಮ ಯಪ್ಪ ಆಡಂಗ್ ಆಡ್ತೀಯ ನೀನು ಇತ್ತೀಚೆಗೆ ಯಾಕ? ಆಹಾ, ಏನ ಮನೇಲಿ ಕೆಲ್ಸ ಐತೆ, ಬಾ ಒಂದ್ ಹೊತ್ತು ತಿಂಡಿ ತಿನ್ನಕ್ಕೂ ಸಾವಿರ ಮಾತಾಡ್ತೀಯಲ್ಲ. ಮಧ್ಯಾಹ್ನಕ್ಕೆ ಮಾಡ್ತಾರಂತೆ ಬಾ, ಇನ್ನೇನು ಒಂದೇ ಒಂದ್ ಹೊತ್ತು ಒಂದ್ ಚೂರೇ ಚೂರ್ ತಿನ್ನು.
ಕಡೆ ಅಮ್ಮಣ್ಣಿ ನೇತ್ರಮ್ಮೋ, ನಿನಗೆ ಗೊತ್ತಾಗಲ್ಲೋ, ನಿಮ್ಗೆ ಹೇಳೋದ್ ನಾನು ಅರ್ಥ ಆಗಲ್ಲ ಕಣಮ್ಮ. ನಾನು ಕೋಪ ಮಾಡ್ಕೊಳ್ಳೋದು ಮಾತ್ರ ನಿಮ್ಗೆ ಕಣ್ಣಿಗೆ ಕಾಣಿಸುತ್ತೆ, ಇನ್ನೇನು ಗೊತ್ತಾಗಲ್ಲ ನಿಮ್ಗೆ. ಸರಿ ಕಣ, ಆಯ್ತು ಹೋಗೆ, ಅದೇನಾಯ್ತು ತಗೊಂಬ ಹೋಗತ್ಲಾಗ, ಇನ್ನೇನು ಮಾಡಕ್ಕಾಗುತ್ತೆ ಈಗ? ಏನು ಮಾಡಕ್ಕಾಗಲ್ಲ ಹೋಗು, ವಿಧಿ ಇಲ್ಲ. ಹೊಟ್ಟೆ ಕೇಳಬೇಕಲ್ಲ ತಿನ್ಲಿಲ್ಲ ಅಂದ್ರೆ. ಹೋಗು ಅಕ್ಕಂಬ ಹೋಗು.
ಅಜ್ಜ ನೋಡಿ ಇವಾಗ್ಲೇ ಹೇಳ್ತಿದೀನಿ, ನನಗೆ ಎಷ್ಟಾರ ಬೈಕ ಮತ್ತೆ ಆ ಹುಡ್ಗಿ ಮುಂದೆ ಏನಾರು ಬೈದ್ಯಾ ಮತ್ತೆ ಆ ಹುಡ್ಗಿ ಬೇಜಾರ್ ಮಾಡ್ಕೊಂತಾಳೆ ಪಾಪ. ನಾನು ಅನ್ಯಾಯವಾಗಿ ಸುಮ್ನೆ ಇವತ್ತು ಯಾಕಾರ ತಿಂಡಿ ಮಾಡಿನ ಏನಾತ್ಲಾಗಿ ಅಡ್ಗೆ ಮಾಡಿದ್ರು ಆಗ್ತಿತ್ತು ಅಂತ ಬೇಜಾರ್ ಮಾಡ್ಕೊಂತಾಳೆ. ಮನೆಯವ್ರಿಗೆಲ್ಲಾರ್ಗು ಸುಧಾರಿಸ್ಕೊಂಡು ನನ್ಗೂ ಸುಧಾರಿಸ್ಕೊಂಡು ನನ್ಗೂ ಕಾಲಾಗಲ್ಲ ಏನಿಲ್ಲ ಅಂತ ಪಾಪ ಆ ಹುಡುಗಿ ಇರೋ ಬರ ಎಲ್ಲ ಕೆಲಸ ಮಾಡ್ಕೊಂಡು ಏನಮ್ಮ ಒಂದ್ ಒತ್ತತ್ಲಾಗಿ ತಿಂಡಿ ಮಾಡಿದ್ರೆ ನೀನು ಸಾವಿರ ಮಾತಾಡ್ತೀಯಲ್ಲ ನೀನು. ತಡಿ ಒಂದ್ ರೇಟು.
ಅಮ್ಮಣಿ ನೇತ್ರಮ್ಮ, ನೋಡು ನಿಮ್ಮ ಅಜ್ಜಿ ಹೆಂಗ್ ಮಾತಾಡ್ತಿದ್ದಾಳಂತ.
ಹೋಗ್ಲಿ ಬಿಡ್ರಂಗಜ್ಜು, ಅದ್ಯಾಕೆ ಹಿಂಗ್ ಜಗಳ ಮಾಡ್ತಿದೀಯೋ? ಏನ್ ಮಾಡ್ತೀಗ ಗೌರಜ್ಜಿ, ಏನ್ ಮಾಡುತ್ತೆ ಹೇಳು ಪಾಪ. ಕೈಲಾಗ್ದಲೆ ಅವಜ್ಜಿಂದನೇ ಕಾಲ್ ನೋವು, ಮೈ ಕೈ ನೋವು ಅಂತ ಆವಜ್ಜಿಂದನೇ 2-3 ದಿವಸಕ್ಕೆ ಒಂದೊಂದ್ಸಲಿ ಕಾಯಿಲೆ ಬೀಳ್ತಿರುತ್ತೆ. ಅಂತದ್ರಲ್ಲಿ ಬಂದ್ಬಿಟ್ಟು ನೀನು ಗೌರಜ್ಜಿ ಜೊತೆ ಜಗಳ ಆಡ್ತಿದ್ಯಲ್ಲ, ನೋಡ್ ನಿನ್ ಕತೆ ನೋವು. ಗೌರಜ್ಜಿ, ನೀನಾದ್ರೂ ಒಂದ್ ಗಳಿಗೆ ಸುಮ್ಕಾಗಜ್ಜಿ ಅತ್ಲಾಗಿ. ಅವಜ್ಜ ಕೋಪ ಮಾಡ್ಕೊಂಡೈತೆ, ಒಂದ್ ಗಳಿಗೆ ಸುಮ್ನಾಗು. ಸುಮ್ನೆ ಯಾಕೆ ಜಗಳ ಮಾಡ್ತೀರಾ ಇಲ್ಲಿ? ಆಚೆ ಕಡೆ ಕೂತ್ಕೊಂಡ್ಬಿಟ್ಟು ಯಾರು ಏನಂತಾರೆ ಹಿಂಗ್ ಜಗಳ ಮಾಡ್ಕೊಂಡ್ರೆ? ಆ ಕುಮಾರಣ್ಣನ ಸರೋಜಮ್ಮ ಬಂದ್ರೆ ಬೇಜಾರ್ ಮಾಡ್ಕೊಳಲ್ವಾ? ಆ ಹುಡುಗಿ ಏನ್ ಕೆಲಸ ಮಾಡ್ತಿದ್ದಾಳ ಏನ? ನಾನೇ ಹೋಗಿ ತಿಂಡಿ ಹಾಕೊಂಡ್ ಬರ್ತೀನಿ, ಸುಮ್ನಿರ್ರಿ ಇವಾಗ. ರಂಗಜು, ಜಾಸ್ತಿ ಕೋಪ ಮಾಡ್ಕೋಬೇಡ, ತಗ ತಿಂಡಿ ತಿನ್ನು. BP ಜಾಸ್ತಿ ಆಗಲ್ವಾ? ಮೊದ್ಲೇ BP ಜಾಸ್ತಿ ಐತಂತ ಮೊನ್ನೆ ಡಾಕ್ಟರ್ ಬೇರೆ ಹೇಳಿದಾರಂತ ಹೇಳ್ತಿದ್ರು. ಸುಮ್ಮನೆ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಒಂದ್ಗಳಿಗೆ ನೀರ್ ಕುಡ್ದು ಸಮಾಧಾನದಿಂದ ಆಮೇಕಿಂದ ತಿಂಡಿ ತಿಂತಾಗ ಮಾತ್ರೆ ನುಂಗುವಂತೆ. ಆಹಾ, ಏನ್ ಕೋಪ ಮಾಡ್ಕೊಂತಿದ್ಯಾ ನೋಡು ಅಜ್ಜಿ ಮೇಲೆ ನೀನು.
ಬರೀ ಪಲಾವ್ ಮಾಡಿದೀರಾ? ನೆನ್ಸ್ಕಣಕ್ಕೆ ಪಕ್ಕದಲ್ಲಿ ಒಂದ್ ಸ್ವಲ್ಪ ನೆನ್ಸ್ಕೊಂಡ್ ತಿನ್ನಕ್ಕೆ ಮೊಸರು ಬಜ್ಜಿನ ಏನು ಮಾಡಿಲ್ವೇನೆ?
ತಡಿರ್ಬೇಕು, ತಡಿ ಒಂದ್ರೇಟು. ಆ ಹುಡುಗಿಗೆ ಪಾಪ ನೇತ್ರಮ್ಮಂಗ್ ಗೊತ್ತಿಲ್ಲ, ಬರೀ ಪಲಾವ್ ಮಾತ್ರ ಹಾಕೊಂಬಂದಾಳೆ. ಆ ಹುಡುಗಿಗೆ ಸರೋಜಮ್ಮಂಗ್ ಹೇಳ್ತೀನಿ ತಡಿ, ತಗೊಂಬರ್ತಾಳೆ.
ತಿಂಡಿ ತಿಂದು ಮಾತ್ರೆ ಎಲ್ಲ ನುಂಗ್ದ ಏನ್ ಸುಮ್ನೆ ಕುಂತಿದ್ಯೋ? ಮಾತ್ರೆ ಎಲ್ಲ ನುಂಗ್ದೆ ತಾನೆ ನೀನು?
ಹ್ಞೂ, ನಾನ್ ತಿಂಡಿ ತಿಂದು ಮಾತ್ರೆ ಎಲ್ಲ ನುಂಗಾಯ್ತು. ನೀನ್ ತಿಂಡಿ ತಿಂದು ಬೇಗ ನೀನು ಒಂದ್ ಸ್ವಲ್ಪ ಮಾತ್ರೆ ನುಂಗು. ನೋಡಿದ್ರಪ್ಪ, ಇಷ್ಟೊತ್ತವರೆಗೂ ಜಗಳ ಆಡ್ತಿದ್ರು ಅಜ್ಜಿ ಅಜ್ಜ ಇಬ್ರಾಳು ನೋಡ್ರಿ ಇವಾಗ. ಮಾತ್ರೆ ನುಂಗ್ದ ತಿಂಡಿ ತಿಂದ ಅಂತ ಎಷ್ಟು ಮಟ್ಟಿಗೆ ಒಬ್ರಿಗೊಬ್ರು ಎಷ್ಟ್ ಚೆನ್ನಾಗಿ ಮಾತಾಡ್ಕೊಂತಿದ್ದಾರೆ. ನೋಡ್ರಿ, ಒಬ್ರ ಮೇಲೆ ಒಬ್ರು ಎಷ್ಟೊಂದ್ ಪ್ರೀತಿ ಐತಂತ. ಎಷ್ಟ್ ಕೋಪ ಮಾಡ್ಕೊಂತಿದಾರ ನೋಡ್ರಪ್ಪ ಅಜ್ಜಿ ಅಜ್ಜು. ಏನ್ ಮಾಡನ್ ಹೇಳ್ರಿ. ಇಂಥ ಅಜ್ಜಿ ಅಜ್ಜಗಳು ನಿಮ್ಮೂರಲ್ಲಿ ಇದಾರ? ಹಿಂಗೆ ಕೋಪ ಮಾಡ್ಕೊಂಡವ್ರು ನಿಮ್ಮನೇಲೂ ಇದಾರೇನ್ರಪ್ಪ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.